ನಾವು ಹಿಂದುಳಿದ ವರ್ಗದಿಂದ ಕೆಲಸ ಮಾಡಕತ್ತೀವಿ ರೀ. ನಾವು ಮಾಡಕತ್ತು 12 ವರ್ಷ ಆಯ್ತು ರೀ ಸರ. ಫಸ್ಟು ಶಾಂತನಗರದಾಗ ಪ್ರೈವೇಟ್ ಹಾಸ್ಟೆಲ್ನಾಗ ಅಂದ್ರೆ ಪ್ರೈವೇಟ್ ಬಿಲ್ಡಿಂಗ್ ಇತ್ತು ರೀ, ಅಲ್ಲಿ ಮಾಡೀವಿ ರೀ. ಇಲ್ಲಿ ಬಂದು ನಾವು 7 ವರ್ಷ ಆಯ್ತು ರೀ ಸರ. 7 ವರ್ಷದಿಂದ ರೀ ಇದೇ ಸಮಸ್ಯೆ ಅದ್ರಿ. ಒಟ್ಟು ಒಂದು ಸ್ವಲ್ಪ ಜಿಟಿ ಜಿಟಿ ಮಳೆ ಬಂದ್ರೂ ರೀ ನೀರು ಹರಿಯಕ್ಕೆ ಸ್ಟಾರ್ಟ್ ಆತಾವ್ರಿ. ಒಂದು ಸ್ವಲ್ಪ ಕಾಲು ಇಡಕ್ಕೂ ಜಾಗ ಇಲ್ರಿ. ಎಷ್ಟಿಟ್ಟೋ ಮಕ್ಕಳು ಬಿದ್ದಾವ್ರಿ, ನಾವು ಬಿದ್ದೀವ್ರಿ. ಏನು ಪ್ರತಿಯೊಂದು ರಾಷನ್ ತರಬೇಕಾದ್ರೆ ನಾವು ಆ ರೋಡ್ನಿಂದ ಇಲ್ಲಿಗೆ ಹೊತ್ಕೊಂಬರ್ಬೇಕ್ರಿ. ಮತ್ತು ಏನು ಸಿಲಿಂಡ್ರ್ ಐತ್ರಿ, ಏನು ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ರು ಅಲ್ಲಿಂದ ತೊಗೊಂಬರ್ಬೇಕ್ರಿ. ನಮ್ಗೆ ಬರಾಕ್ ಇಲ್ಲಿ ಜಾಗ ಸವಲತ್ತೇನೇ ಇಲ್ರಿ. ಎಷ್ಟೋ ಸಲ ನಾವು ತಹಸೀಲ್ ಆಫೀಸ್ಗೂ ಲೆಟ್ರ್ ಕೊಟ್ಟಿವ್ರಿ, ಮಕ್ಕಳು ನಾವು ಹೋಗಿ ಕೊಟ್ಟಿವ್ರಿ ಸರ, ಅಂದ್ರೂ ನಾವು ರೆಸ್ಪಾನ್ಸ್ ಮಾಡಿಲ್ರಿ. ಈಗ ಹಂಗಾಗಿ ಎಷ್ಟು ದಿನ ಅಂತ ಹಿಂಗೆ ನಾವು ಮಕ್ಳ ಮ್ಯಾಗ ನಾವು ಹಾಕ್ಬೇಕ್ರಿ, ನಮ್ಮ ಮ್ಯಾಗ ಅವ್ರು ಹಾಕ್ಬೇಕು. ಹಂಗಾಗಿ ಭಾಳ ತೊಂದರೆ ಆಕತ್ತದ್ರಿ ಸರ್. ಏನಾರ ಒಂದು ಸ್ವಲ್ಪ ಇದು ಮಾಡ್ಬೇಕ್ರಿ ನಮ್ಗೆ.
ಮೇಡಮ್ ಅವ್ರೆ, ಈಗ ಈ ಸದ್ಯ ಇರ್ತಕ್ಕಂಥ ಎರಡೂ ನಿಲಯಗಳಿಗೆ ಇದೇ ಮುಖ್ಯ ರಸ್ತೆ ಆಗಿರುವುದರಿಂದ ಸದ್ಯ ಸ್ಥಿತಿಯಲ್ಲಿ ವಿದ್ಯಾರ್ಥಿಗಳು ಯಾವ ಒಂದು ರಸ್ತೆ ಮುಖಾಂತರ ಬರ್ತಾ ಇದ್ದಾರೆ?
ಇದೇ ರೀ ಸರ್, ಇದೊಂದೇ ರೋಡ್ ಇರೋದ್ರಿ, ಮತ್ತೆ ಯಾವ್ದ್ರ ಇಲ್ರಿ.
ಇದು ಒಂದೇ ಸರ, ಇಲ್ಲಿ ನಡು ಹೋಗ್ತಾರ್ರಿ, ಅಲ್ಲಿ ಬಿ ನೀರು ನಿಂತಾವ್ರಿ, ಅಲ್ಲಿ ಹೋಗ್ತಾರ್ರಿ. ನಾವು ಸರ ರಾತ್ರಿ ಲೇಟ್ ಆಗ್ತದ್ರಿ ನಮ್ಗೆ ಹೋಗಕ್ರಿ.
ಹ್ಮ್.
ಹೋಗೋ ಟೈಮಿಗೆ 2-3 ಸರ್ತಿ ಹಾವ್ರಿ, ಈ ಹಗಲತ್ತೆ ಕಾಣ್ತಾವ್ರಿ. ಇಲ್ಲಿ 2-3 ಸರ್ತಿ ಕಾಲ್ ಕಾಲಾಗೆ ಬಂದು ಹೋಗ್ಯಾವ್ರಿ ನಮ್ಗೆ ಹಾವ್ರಿ.
ಹ್ಮ್.
ಈಗ ನಮಗೆ ಏನಾರ ಹೆಚ್ಚು ಕಮ್ಮಿ ಆಯ್ತು ಯಾರು ರೆಸ್ಪಾನ್ಸ್ ತೊಗೊಳಲ್ರಿ. ನಮ್ಗೆ ಏನಾದ್ರ ನಾವೇ ಇದು ಮಾಡ್ಕೋಬೇಕ್ರಿ. ಯಾರು ಗೌರ್ಮೆಂಟ್ದವ್ರು ಯಾರು ಇದು ಬಂದು ಮಾಡಲ್ರಿ ನಮ್ಗೆ.
ಹ್ಮ್.
ಇಲ್ಲೆಲ್ಲ ಇಷ್ಟು ಹೊಲ್ಸಾದ್ರಿ, ನೀರು ಹೋಗಾಕ ನಮ್ಗೆ ಎಕಡೆ ಜಾಗ ಇಲ್ರಿ.
ಹ್ಮ್.
ಸುತ್ತ ಎಲ್ಲ ಸುತ್ತ ಬಿಲ್ಡಿಂಗ್ ತುಂಬ ನೀರೇ ಅದಾವ್ರಿ.
ಹ್ಮ್.
ಒಂದು ನಾಲಿ ಇಲ್ರಿ, ಒಂದು ರೋಡ್ ಇಲ್ರಿ ಸರ. ಹಂಗಾದ್ರೆ ಮಕ್ಳು ಹೆಂಗಿರ್ಬೇಕ್ರಿ, ನಾವು ಹೆಂಗಿರ್ಬೇಕ್ರಿ ಇಲ್ಲಿ ಮಾಡಾಕ್ರಿ.
ಹ್ಮ್.
ಇದ್ರ ನಿಂತೆಲ್ಲ ನಮ್ಗೆ ಜಡ್ ಬರ್ಲಾಗತ್ತದ್ರಿ. ಈಗಂತ್ರ ಇಂತ ಇಷ್ಟು ಇಷ್ಟು ಗಲೀಜಾದ್ರಿ ಸರ, ನೀರು ಹೋಗಾಕ ಒಂದು ಕಡೆ ಜಾಗ ಇಲ್ರಿ.
ಹ್ಮ್.
ಒಂದು ನಾಲಿ ರೀ, ಒಂದು ರೋಡ್ ಮಾಡಿಕೊಟ್ರು ಭಾಳ ಅನುಕೂಲ ಆತದ ನೋಡ್ರಿ ನಮ್ಗೆ.
ರೀ ನಾವು ಸರ್, ಇಲ್ಲಿ ಭಾಳ ತೊಂದರೆ ಅದ ರೀ.
ಹ್ಮ್.
ಯಾಕಂದ್ರೆ ನೀರಿನ ಸಮಸ್ಯೆ ಅಲ್ಲಿ ಒಟ್ಟು ಹಾವು ಚೇಳು ಆಯ್ತು ಹೋಗ್ಲಕ್ಕ ಬರ್ಲಕ್ಕ ರಾತ್ರಿ 8 ಗಂಟೆಗೆ ಊಟ ಹಾಕಿ ಹೋಗ್ತೀವಲ್ಲ ರೀ, ಒಟ್ಟಲ್ಲಿ ಮೊಬೈಲ್ ಬ್ಯಾಟ್ರಿ ಇದ್ದರೆ ಹೋಗ್ಬೇಕು ರೀ.
ಹ್ಮ್. ಹ್ಮ್.
ಇವ್ರು ಅಂತಾರೆ ಮೊಬೈಲ್ ಬ್ಯಾಟ್ರಿ ಇರ್ಲಾರ್ದ ರೀ ಕತ್ಲಾಗ ಹೋಗಿ ಹೋಗಿ ಮೊನ್ನೆ ಬಿದ್ದಾರೆ ಇವರು. ಅದಕ್ಕೆ ಒಟ್ಟು ಹೋಗ್ಲಕ್ಕ ಬರ್ಲಕ್ಕ ತಕ್ಲೀಫ್. ಕಾಯಿಪಲ್ಲೆ ಅಲ್ಲಿಂದ ಕಾಯಿಪಲ್ಲೆ ತರಬೇಕಾದ್ರೂ ಅಲ್ಲಿಂದ ರೋಡ್ಲಿಂದ ಹೊತ್ಕೊಂಬರ್ಬೇಕು ರೀ. ಒಂದು ಗ್ಯಾಸ್ ಆಗಲಿ, ಒಂದು ತರಕಾರಿ ಆಗಲಿ, ಒಂದು ಏನೇ ಒಂದು ಇದ್ರೂ ಅಲ್ಲಿಂದ ರೋಡ್ ತನಕ ಹೊತ್ಕೊಂಬರ್ಬೇಕಾದ್ರೆ ಭಾಳ ಕಷ್ಟ ಆಗ್ಲತ್ತದ ಸರ್. ಪ್ರತಿಯೊಬ್ಬರು ಬರ್ತಾರೆ ಹೋಗ್ತಾರೆ, ಬಟ್ ಈ ರೋಡಿನ ಬಗ್ಗೆ ಯಾರು ಕೇರ್ ತೊಗೊಲಾಗ್ಯಾರ.
ಹ್ಮ್.
ಸುಮ್ಮ ಬಂದರು ಹೋದರು ಅವ್ರ ಪಾಡಿಗೆ ಅವ್ರ ಬಿಲ್ ಹತ್ಕೊಂಡು ಹಾರೋದು ಒಂದೇ ಮಾಡ್ಲತ್ತಾರೆ. ಅಂದ್ರೆ ಮುಂದಿಂದು ಮಕ್ಳ ಭವಿಷ್ಯ ಏನು ರೀ ಸರ? ಇಲ್ಲಿ ಇಷ್ಟಾರು ಸಾವಿರಾರು ಮಕ್ಳು ಬಾಜು BCM ಅದ. ಈ ನಮ್ಮ ಹಾಸ್ಟೆಲ್ ಮಕ್ಕಳು ಎರಡು ಏನಿಲ್ಲ ಅಂದ್ರೆ 400 ಮಕ್ಳು ಅವ ರೀ. ಆ ಕಡೆ ಈ ಕಡೆ ಎರಡು ಕಲ್ತು ಒಟ್ಟಿನಲ್ಲಿ ಹೋಗ್ಲಕ್ಕ ಬರ್ಲಕ್ಕ ಭಾಳ ತಕ್ಲೀಫ್ ಅದ.
ಹ್ಮ್. ಹ್ಮ್.
ಇದಕ್ಕೆ ಯಾರು ಕ್ರಮ ತೊಗೊಲಾಗ್ಯಾರ ರೀ. ಮತ್ತು ಏನು ಅಧಿಕಾರಿಗಳು MLA ಸಾಬ್ರನ್ನ ಅಂದಾರಂತ್ರಿ, ಇದು ರೋಡ್ ಮಾಡ್ತೀವಿ ಮಾಡ್ತೀವಿ ಅಂದ್ರಂತ.
ಹ್ಮ್.
ಆ ಸಾಬ್ರನ್ನು ಏನೂ ಬಂದಿಲ್ಲ, ಅಷ್ಟೇ ಹೇಳ್ಯಾರ. ಬಟ್ ಇದು ಮಾಡೋ ಹೋಗೋದು ಒಂದೇ ನಡ್ದದ ರೀ. ಬಟ್ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ರಿ ಅಂತ ಹೇಳಿದ್ರಿ ರೋಡ್ ಬಗ್ಗೆ.
ಸರಿ.
ಏನಪ್ಪ ಅಂದ್ರೆ ಇಲ್ಲಿ ರೋಡ್ ಅಲ್ರಿ, ಬರ್ತಾರೆ ಹೋಗ್ತಾರೆ. ಪ್ರತಿಯೊಬ್ಬರಿಗೂ ಬಂದು ಹೇಳೋ ವಿಷಯ ಅಂದ್ರೆ ರೋಡಿನ ಬಗ್ಗೆ ರೀ. ಯಾರೂ ತಲೆ ಹಾಕೋಲಾಗ್ರಿ. ಎಷ್ಟು ವರ್ಷ, 8 ವರ್ಷ, 8-9 ವರ್ಷ ಆಯ್ತು ಸರ್ ಬರ್ಲಾಕತ್ರಿ. ಇಲ್ಲಿ ಯಾರು ಬರ್ತಾರೆ ಸಿಬ್ಬಂದಿಯಲ್ಲಿ, ನಾವಲ್ಲಿ ಮಕ್ಕಳು ಪ್ರತಿದಿನ ಹೇಳ್ತೀವಿ. ಯಾರು ಬಂದಾಗ ರೀ ಯಾರು ತಲೆ ಹಾಕೋಲಾಗ್ಯಾರಿ. ಈ ರೋಡ್ ನೋಡ್ರಿ, ಪ್ರತಿದಿನನೂ ಯಾವ ಮಳೆ ಬರ್ತದ್ರಿ ಹಳ್ಳ ಹರ್ದಂಗೆ ಹರ್ತೀರಿ. ಯಾರು ಒಬ್ಬರು ಕಿವಿ ಹಾಕೋಲಾಗ್ಯಾರಿ. ಇಲ್ಲಿ ನೋಡ್ರಿ ಎಷ್ಟು ಹೊಲಸದ್ರಿ ಎಲ್ಲ ರೀ. ಪ್ರತಿಯೊಬ್ರು ಯಾರು ಬಂದು ಈ ಥರ ಆಗ್ತದೆ ಇದು ಯಾರೊಬ್ರು ಕೇಳಲಾಗ್ಯಾರ. ಈ ಜವಾಬ್ದಾರಿ ಎಲ್ಲ ಯಾರು ತಗೋಬೇಕ್ರಿ ಸರ್? ಇಲ್ರಿ ಮಕ್ಳಿಗೆ ಏನಾದ್ರೂ ಯಾರು ಮಾಡ್ಬೇಕ್ರಿ ಸರ್? ಸೊಳ್ಳೆ ಬರ್ತಾರೆ, ಪ್ರತಿಯೊಬ್ರು ಹಾವು ಬರ್ತಾರೆ. ಇಲ್ಲ ಅಂತೇಳಿ ಹೋಗ್ತಾರೆ ನೈಟ್. ಯಾರು ಕಡ್ದು ಯಾರು ಬರ್ತಾರೆ ಸರ್? ಎಲ್ಲ ಮಾತಾಡ್ಲಕ್ಕ ಯಾರು ಬರಲ್ರಿ. ಏನಾಗಬೇಕಂದ್ರೆ ಎಲ್ಲ ಹುಡುಗಿಯರ ಮ್ಯಾನೇಜ್ ಮಾಡ್ಬೇಕ್ರಿ. ಮತ್ತು ಮೇಡಮ್ ಇರ್ತಾರೆ, ಅವ್ರು ಏನು ಮಾಡ್ತಾರೆ ಪಾಪ, ಏನು ಮಾಡ್ತಾರೆ, ಹಳ್ಳಾರ್ದಂಗೆ ಇರ್ತಾರೆ ಹುಡುಗಿಯರು. ನೀರಾಗ ಹೋಗ್ತೀವಿ ಸರ್ ಕಾಲೇಜ್ಗೆಲ್ಲ, ಬಟ್ಟೆ ಹಾಳಾಗ್ತಾರೆ. ಮೊನ್ನೆ ನಮ್ಮ ಮೇಡಮವ್ರು ಬೈದಾರೆ, ಏನು ನಮಗೆ ರಾಡೆ ಒದ್ದಾಡಿ ಬಂದು ಕೇಳ್ಯಾರ.
ಹ್ಞೂ.
ಮತ್ತೆ ಏನು ಹೇಳ್ಬೇಕು ಸರ್ ನಾವೆಲ್ಲ?
ಹೌದಮ್ಮ.
ಈ ರೋಡಿಗೆ ಸಹಿತ ಮಾತಾಡ್ಬೇಕಂದ್ರೆ ಯಾರು ಬರಲ್ಲ ಸರ್. ಹ್ಞೂ ಅಂತಾರೆ, ಹೋಗ್ತಾರೆ ಪ್ರತಿಯೊಬ್ಬರು.
ಹ್ಞೂ. ಹ್ಞೂ.
ನಮ್ಗೆ ಯಾರು ಹೇಳ್ಬೇಕು? ನಾವೆಲ್ಲ ಬಂದು ಕಿಶನ್ ಸಮಸ್ಯೆ ಅಲ್ರಿ. ನೀವು ಬಂದ್ರಿ ಮತ್ತೆ ಹೇಳತ್ತೀರಿ ಸಲ್ರಿ.
ಹ್ಞೂ.
ಈಗ ನಾಳೆ ಬರ್ತಾರೆ ಯಾರು ಸರ್? ಹ್ಞೂ ಹ್ಞೂ ಅಮ್ಮ, ಹ್ಞೂ ಅಮ್ಮ ಮಾಡ್ತೀವಿ, ಮುಗಿಸ್ ಹೋಗ್ತಾರೆ ಆ ಕಡೆ ರೀ ಅವ್ರು.
ಹ್ಞೂ.
ಕಲಬುರ್ಗಿ ತಾಲೂಕಿನ ಜೇವರ್ಗಿ, ಕಲಬುರ್ಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ದತ್ತನಗರ ಹಾಸ್ಟೆಲಲ್ಲಿ, SC ST hostel ಅಲ್ಲಿ ವಸತಿ ಮಾಡ್ತೀನಿ ರೀ. ನಮ್ಗೆ ಡೈಲಿ ಕಾಲೇಜ್ಗೆ ಹೋಗೋಕ್ಕಾಯ್ತು, ಬರೋಕ್ಕಾಯ್ತು, ಮಳೆಗಾಲ ನಿಂತ ರಸ್ತೆ ಎಲ್ಲ ಫುಲ್ ಇದಾಗೈತೆ ರೀ, ಕೆಸರಾಗೈತಿ. ಹೋಗಕ್ಕೆ ಬರೋಕೆ ಭಾಳ ತೊಂದರೆ ಆಗೈತೆ. ಅಲ್ಲಿ ಲೇಔಟ್ ಐತ್ರಿ, ಅಲ್ಲಿ ಭೀ ನಮ್ಗೆ ಅಸಭ್ಯ ವರ್ತನೆ ಅಲ್ಲೆಲ್ಲ ಇದ್ದವರೆಲ್ಲ ಸರಿಯಾಗಿ ಚೆನ್ನಾಗಿ ಮಾತಾಡಲ್ಲ ರೀ. ಹೋಗಕ್ಕೆ ಭಾಳ ತೊಂದರೆ ಐತೈತೆ ರೀ. ಮುನ್ಸಿಪಾಲ್ಟಿಯವ್ರು ಬಂದು ಕಸ ಇದು ಏನೋ ತೊಗೊಂಡು ಹೋಗಲ್ಲ ರೀ. ಎಲ್ಲ ಮೋರಿ ನೀರೆಲ್ಲ ಹೊರಗೆ ಬರ್ತಾವೆ ರೀ. ಬ್ಲೀಚಿಂಗ್ ಪೌಡ್ರದೇನು ಸಿಂಪಡ್ಸಲ್ಲ ರೀ ಇಲ್ಲಿ ಒಟ್ಟು. ಆಯಿತು, ನೈಟ್ ಟೈಮ್ ಇಲ್ಲಿ ಬಂದು ಡ್ರಿಂಕ್ಸ್ ಮಾಡೋದು ಅದೆಲ್ಲ ಮಾಡ್ತಾರೆ. ಅದರಿಂದ ನಮಗೆಲ್ಲ ನಮ್ಮ ವಸತಿ ನಿಲಯದಲ್ಲಿ ಯಾರು ವಾಸ ಮಾಡ್ತಾರೆ ಎಲ್ಲರಿಗೆ ತೊಂದರೆ ಆಗೈತೆ ರೀ. ಅದ್ರ ಸಂಬಂಧ ನಮ್ಗೆ ಎಲ್ಲರ್ಗೆ ರಕ್ಷಣೆ ಮಾಡಬೇಕು. ಆಯಿತು, ಅದು ರಸ್ತೆ ಒಂದು ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.